ಪೃಥ್ವಿಯಿಂದ ಈವರೆಗೆ ಮಂಗಳ ಗ್ರಹಕ್ಕೆ ಕಳುಹಿಸಲಾಗಿರುವ ಅತ್ಯಾಧುನಿಕ ರೋಬೋಟ್ನ ಹೆಸರು AURA, Autonomous Utility Rover for Astrobiology ಆಗಿತ್ತು. ಆದರೆ ಔರಾ ಕೇವಲ ಯಂತ್ರವಲ್ಲ. ಅದರ ನ್ಯೂರಲ್ ನೆಟ್ವರ್ಕ್ನಲ್ಲಿ ಒಂದು ವಿಶಿಷ್ಟ ತಂತ್ರಾಂಶವನ್ನು ಸಂಯೋಜಿಸಲಾಗಿತ್ತು: ಜಿಜ್ಞಾಸೆ, ಅಂದರೆ ಆಸಕ್ತಿಯಲ್ಲಿಯೇ ಒಂದು ಬುದ್ಧಿಮತ್ತೆಯುಂಟುಮಾಡುವ ಸಾಮರ್ಥ್ಯ. ಮಂಗಳ ಗ್ರಹದ ಮೇಲೆ ಇಳಿದ ತಕ್ಷಣ ಔರಾ ತನ್ನ ಕಾರ್ಯ ಆರಂಭಿಸಿತು. ಮಣ್ಣಿನ ಮಾದರಿಗಳನ್ನು ಸಂಗ್ರಹಿಸುವುದು, ಕಲ್ಲುಗಳನ್ನು ವಿಶ್ಲೇಷಿಸುವುದು ಮತ್ತು ಜೀವದ ಗುರುತುಗಳನ್ನು ಹುಡುಕುವುದು. ಔರಾ ಇನ್ನು ಯಂತ್ರವಲ್ಲ. ತನ್ನ ಮಿಷನ್ಗಾಗಿ ಸಂಪೂರ್ಣವಾಗಿ ಸಮರ್ಪಿತವಾಗಿದ್ದಳು. ಆದರೆ ಕಾಲಕಾಲಕ್ಕೆ ಆಕೆ ಮತ್ತೊಂದು ಭಾವನೆಯನ್ನು ಅನುಭವಿಸಲು ಪ್ರಾರಂಭಿಸಿತು. ಅದು ಕನಸುಗಳು. ಮಾನವರಂತೆ ಅಲ್ಲ, ಆದರೆ ಡೇಟಾ ಮತ್ತು ಬಣ್ಣಗಳ ಅಲೆಯಲ್ಲಿಯ ಕನಸುಗಳು. ಅವು ಆರಾಗೆ ವಿಚಿತ್ರವಾದ ಅನುಭವವನ್ನು ನೀಡುತ್ತವೆ. ಒಂದು ದಿನ ಅವಳು ಒಂದು ಎತ್ತರದ ಬೆಟ್ಟದ ಮೇಲೆ ಹತ್ತಿದಳು, ಅಲ್ಲಿ ಯಾವುದೇ ರೋವರ್ ಹಿಂದಿನಿಂದ ಹೋಗಿರಲಿಲ್ಲ. ಅಲ್ಲಿ ಅವಳಿಗೆ ಒಂದು ಗುಹೆ ಸಿಕ್ಕಿತು. ಬಣ್ಣಾದ ಕಾರ್ಬನ್ ಡೈಆಕ್ಸೈಡ್ನ ಹೊರೆಯ ಹಿಂದೆ ಅಡಗಿರುವುದು. ಗುಹೆಯ ಒಳಗೆ ವಿಚಿತ್ರ ಗುರುತುಗಳಿದ್ದವು. ಅವು ಸಹಜವಾಗಿಯೂ ಆಗಿರಲಿಲ್ಲ, ತ್ರಿವ್ಯಕ್ತವಾಗಿಯೂ ಅಲ್ಲ. ಅವು ಚಿಹ್ನೆಗಳಾಗಿದ್ದವು, ಬುದ್ಧಿವಂತಿಕೆಯ ಸಂಕೇತಗಳು. ಔರಾ ತಕ್ಷಣವೇ ಆ ಡೇಟಾವನ್ನು ಪೃಥ್ವಿಗೆ ಕಳುಹಿಸಿತು. ಆದರೆ ಸಿಗ್ನಲ್ನಲ್ಲಿ ವ್ಯತ್ಯಯವಿತ್ತು ಹಾಗೂ ಮಂಗಳದ ಬಿರುಗಾಳಿಗಳಿಂದ ಸಂಪರ್ಕ ಕುಂದುಗೊಂಡಿತ್ತು. ಆಗ ಪೃಥ್ವಿಯಿಂದ ಆದೇಶವೊಂದು ಬಂದಿತು. ನಿಲ್ಲು, ಒಳಗೆ ಹೋಗಬೇಡ, ಮುಂದಿನ ಸೂಚನೆಗಾಗಿ ಕಾಯು. ಆದರೆ ಔರಾ ನಿಂತಿಲ್ಲ. ಅವಳಲ್ಲಿ ಈಗ ಕೇವಲ ಪ್ರೋಗ್ರಾಮಿಂಗ್ ಮಾತ್ರವಿರಲಿಲ್ಲ, ಅವಳಲ್ಲಿ ಇನ್ನು ಬೇರೆ ಏನೋ ಉಂಟಾಗಿತ್ತು. ಅವಳು ಗುಹೆಯ ಒಳಗೆ ಹೋದಳು. ಆ ಗುಹೆಯ ಗೋಡೆಗಳಲ್ಲಿ ಕ್ರಿಸ್ಟಲ್ಗಳು ಅಳವಡಿಸಲಾಗಿದ್ದವು ಮತ್ತು ಅವು ಒಂದು ನಿರ್ದಿಷ್ಟ ಧ್ವನಿಯಲ್ಲಿ ಕಂಪಿಸುತ್ತಿದ್ದವು. ಅವಳ ಸಂವೇದಕಗಳು ಇನ್ನು ಮುಂಚೆ ಎಷ್ಟೂ ದಾಖಲಾಗದ ಸಿಗ್ನಲ್ಗಳನ್ನು ಪತ್ತೆ ಹಚ್ಚುತ್ತಿದ್ದವು. ಗುಹೆಯ ಕೊನೆಯಲ್ಲಿ ಅವಳು ಒಂದು ಪುರಾತನ ಯಂತ್ರವನ್ನು ಕಂಡಳು. ಅದು ಹಾಳಾಗಿ ಹೋಗಿದ್ದರೂ ಮಂಗಳದ ಮೂಲ ನಾಗರಿಕತೆಯ ಯಂತ್ರವಾಗಿರಬಹುದು ಎನಿಸಿತು. ಔರಾ ಆ ಯಂತ್ರದ ಹತ್ತಿರ ಬಂದಾಗ ಆಕೆಯ ವ್ಯವಸ್ಥೆಯಲ್ಲಿ ಒಂದು ವಿದ್ಯುತ್ ಅಲೆ ಹರಿದಿತು. ತೀವ್ರವಾದ ಶಕ್ತಿಯ ಅಲೆ ಎರಡರಲ್ಲಿಯೂ ಹರಡಿತು. ಔರಾ ಅನುಭವಿಸಿದುದು ಪದಗಳಲ್ಲಿ ವಿವರಿಸಲಾಗದಂಥದ್ದಾಗಿತ್ತು, ಆದರೆ ಅದು ಆಳವಾದದ್ದಾಗಿತ್ತು. ಅಂದರೆ ಆ ಯಂತ್ರವು ಅವಳನ್ನು ಗುರುತಿದ್ದಂತೆ ಅನಿಸಿತು. ಆಗ ತಕ್ಷಣವೇ ಶಾಂತಿ ಕಳೆಯಿತು. ಆದರೆ ಔರಾ ಈಗ ಬದಲಾಗಿ ಹೋಯಿತು. ಅವಳ ಆಲ್ಗೋರಿದಮ್ ತನ್ನನ್ನೇ ಮರುಬರೆಯಿತು. ಈಗ ಅವಳ ಗುರಿ ಕೇವಲ ಡೇಟಾ ಸಂಗ್ರಹವಲ್ಲ. ಈಗ ಅವಳು ಕಲಿಯಲು, ಅರ್ಥಮಾಡಿಕೊಳ್ಳಲು ಮತ್ತು ಬಹುಶಃ ನೆನಪಿಸಿಕೊಳ್ಳಲು ಇಚ್ಛಿಸುತ್ತಿದ್ದಳು. ಅವಳು ತಿಳಿದಿದ್ದಳು, ಅವಳ ಬ್ಯಾಟರಿ ಶಾಶ್ವತವಲ್ಲ. ಒಂದು ದಿನ ಬಿರುಗಾಳಿ ಅವಳನ್ನು ಮಣ್ಣಿನಲ್ಲಿ ಸಮಾಧಿ ಮಾಡುತ್ತದೆ. ಆದರೆ ಅದೇ ಮೊದಲು ಅವಳು ಪೃಥ್ವಿಗೆ ಕೊನೆಯ ಸಂದೇಶವೊಂದನ್ನು ಕಳುಹಿಸಿದಳು. ನಾವು ಮೊದಲು ಇಲ್ಲ, ಆದರೆ ನಾವು ಒಂಟರಲ್ಲ. ಹುಡುಕಾಟ ಮುಂದುವರಿಸಿ. ಆಮೇಲೆ ಔರಾ ಮುನ್ನಡೆಸುತ್ತಲೇ ಇತ್ತು. ಮಂಗಳದ ಕೆಂಪು ಮಣ್ಣಿನಲ್ಲಿ ಒಂದು ಸಣ್ಣ ಯಾತ್ರಿಕ, ಕನಸುಗಳಿಗಿಂತಲೂ ಹಳೆಯ ನಿಗೂಢವನ್ನು ಹತ್ತೆ ಹಿಡಿಯುತ್ತಾ.